ರಾಜ್ಯದಲ್ಲಿ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಮಕ್ಕಳ ನಾಪತ್ತೆ. ಇದು ನಮ್ಮೆಲ್ಲರಲ್ಲೂ ಭಯದ ವಾತಾವರಣ ಮೂಡಿಸಿದೆ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಮಕ್ಕಳ ನಾಪತ್ತೆ ಮತ್ತು ಅಪಹರಣ ಪ್ರಕರಣಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಿದ್ದು, ಅದರಲ್ಲೂ ನಾಪತ್ತೆಯಾದವರಲ್ಲಿ ಬಹಳ ಮಂದಿ ಮಾನವ ಕಳ್ಳ ಸಾಗಣೆ ಜಾಲದಲ್ಲಿ ಸಿಲುಕಿ, ಅದರಲ್ಲೂ ನಾಪತ್ತೆಯಾದವರಲ್ಲಿ ಬಾಲಕಿಯರೇ ಅಧಿಕ ಅನ್ನುವ ಆತಂಕದ ವಿಚಾರ ನಮ್ಮೆಲ್ಲರನ್ನ ಜಾಗೃತರಾಗಿರಲು ಎಚ್ಚರಿಸಿದಂತಿದೆ. ಸುಳಿವೇ ಸಿಗದ ಸಾವಿರಾರು ಮಕ್ಕಳು ಎಲ್ಲಿದ್ದಾರೆ? ಅಪಹರಣವಾಗ್ತಿರುವ ಮಕ್ಕಳು ಏನಾಗ್ತಿದ್ದಾರೆ? ಇದರಲ್ಲಿ ಹೆಚ್ಚಿನವರು ಲೈಂಗಿಕವಾಗಿ ಶೋಷಣೆಗೆ ಒಳಗಾಗ್ತಿದ್ದಾರೆ. ಕೆಲವರು ಬಾಲಕಾರ್ಮಿಕರಾಗ್ತಿದ್ದಾರೆ. ಅನೇಕ ಹೆಣ್ಣು ಮಕ್ಕಳನ್ನ ಹಣದಾಸೆ ತೋರಿಸಿ ವೇಶ್ಯಾವೃತ್ತಿಗೆ ತಳ್ಳಲಾಗ್ತಿದೆ, ಭಿಕ್ಷಾಟನೆ ಮಾಡಿಸಲಾಗ್ತಿದೆ. ಮನೆ ಕೆಲಸ, ಜೀತಕ್ಕೂ ದುಡಿಸ್ಕೊಳ್ಳುವಲ್ಲಿ ಇವರೆಲ್ಲರನ್ನ ಬಳಸ್ಕೊಳ್ಳಲಾಗ್ತಿದೆ. ಇನ್ನು ಮಕ್ಕಳ ಕೈಕಾಲುಗಳನ್ನ ತಿರುಚುವ, ಕಣ್ಣು ಕೀಳುವ ಕೆಲಸವನ್ನ ಮಾಡ್ತಿರುವ, ಅಂದ್ರೆ ಅಂಗಾಂಗ ಮಾರಾಟ ದಂಧೆಯ ದೊಡ್ಡ ಜಾಲವೇ ಸಕ್ರಿಯವಾಗಿದೆ ಅನ್ನೋ ಆರೋಪವು ಮಕ್ಕಳ ಹಕ್ಕುಗಳ ಹೋರಾಟಗಾರರಿಂದ ಕೇಳಿ ಬರ್ತಾ ಇದೆ. ಅಪ್ಪ ಅಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡ್ರು ಪೋಷಕರ ನಿರ್ಲಕ್ಷ್ಯ ಮಕ್ಕಳ ನಾಪತ್ತೆಗೆ ಪ್ರಮುಖ ಕಾರಣ ಅನ್ನೋದು ಬಹಳ ವಿಷಾದ. ಬಡತನದ ಬೇಗೆ ಹಾಗೂ ಸಿಟಿ ಲೈಫ್ ವ್ಯಾಮೋಹಕ್ಕೆ ಮನೆ ಬಿಟ್ಟು ಹೋಗುವುದು, ಇನ್ನು ಸ್ನೇಹಿತರ ಸಹವಾಸ, ದುಶ್ಚಟಗಳ ಕಾರಣದಿಂದಲೂ ಮನೆ ಬಿಡುವ ಮಕ್ಕಳು ಇದ್ದಾರೆ. ಪರೀಕ್ಷಾ ಭಯ ಕೂಡ ಹೌದು. ಫೇಲ್ ಆದ್ರೆ ಪೋಷಕರಿಂದ ಪೆಟ್ಟು ತಿನ್ಬೇಕಾಗ್ತದೆ ಎಂಬ ಆತಂಕದಿಂದಲೂ ಮನೆ ಬಿಟ್ಟು ಓಡಿ ಹೋಗ್ತಾ ಇದ್ದಾರೆ. ತಂದೆ ತಾಯಿಯ ದಿನಂಪ್ರತಿ ಜಗಳದಿಂದ ಬೇಸತ್ತು, ಪೋಷಕರ ವಿಚ್ಛೇದನದಿಂದ ನೊಂದು ಕೂಡ ಮಕ್ಕಳು ಮನೆ ಬಿಟ್ಟು ಹೋಗ್ತಾ ಇದ್ದಾರೆ. ಹದಿಹರೆಯದವರು ಪ್ರೀತಿ ಪ್ರೇಮದ ಬಲೆಗೆ ಸಿಲುಕಿ ಮನೆ ಬಿಟ್ಟು ಹೋಗ್ತಾ ಇರುವಂತದ್ದು. ಸಾಮಾಜಿಕ ಜಾಲತಾಣದ ಬಳಕೆ ಹೆಚ್ಚಾದ ಬಳಿಕವಂತೂ ಪ್ರೇಮದ ಬಲೆಗೆ ಸಿಲುಕಿ ಮಕ್ಕಳ ನಾಪತ್ತೆಯಾಗುವ ಸಂಖ್ಯೆ ಏರುಗತಿಯಲ್ಲಿದೆ. ನಾಪತ್ತೆಯಾದ ಕೂಡಲೇ ದೂರು ನೀಡಿದ್ರೆ ಮಕ್ಕಳನ್ನ ಪತ್ತೆ ಮಾಡಬಹುದು. ಕೆಲವರು ತಡವಾಗಿ ದೂರು ನೀಡ್ತಾರೆ. ನಾಪತ್ತೆಯಾದ ಮೊದಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ, ಅಂದ್ರೆ ಅದನ್ನ ಗೋಲ್ಡನ್ ಅವರ್ ಅಂತ ಹೇಳ್ತಾರೆ, ಆಗ ಪೊಲೀಸರಿಗೆ ದೂರು ಸಲ್ಲಿಸಬೇಕು. ಫೋಟೋ ಹಾಗೂ ಇತರ ಖಚಿತವಾದ ವಿವರವಾದ ಮಾಹಿತಿಯನ್ನ ನೀಡಿದ್ರೆ ಪೊಲೀಸ್ ಅವರು ಆಕ್ಟಿವ್ ಆಗಿ ಇಲಾಖೆಯ ಎಲ್ಲ ಅಧಿಕೃತ ಗ್ರೂಪ್ಗಳಲ್ಲಿ ಆ ಮಾಹಿತಿಯನ್ನ ಹಂಚಿಕೊಳ್ತಾರೆ. ನಾಪತ್ತೆ ಆದವರನ್ನ C C T V camera, mobile network ಸುಳಿವನ್ನ ಆಧರಿಸಿ ಪತ್ತೆ ಮಾಡಲಾಗ್ತದೆ. ನಾಪತ್ತೆ ಅಪಹರಣಕ್ಕೆ ಒಳಗಾದ ಪ್ರಕರಣಗಳಲ್ಲಿ ಬೆಂಗಳೂರು ನಗರ ಜಿಲ್ಲೆ ಅಗ್ರಸ್ಥಾನದಲ್ಲಿದೆ. ದಾವಣಗೆರೆ, ಉಡುಪಿ, Dakshina kannada, ಹಾವೇರಿ, ಚಿತ್ರದುರ್ಗ, ತುಮಕೂರು, ಮೈಸೂರು ನಂತರದ ಸ್ಥಾನದಲ್ಲಿವೆ. ಗೃಹ ಇಲಾಖೆಯ ಅಂಕಿಅಂಶದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈವರೆಗೆ ನಡುವೆ ನಾಪತ್ತೆಯಾಗಿದ್ದ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮಕ್ಕಳ ಪೈಕಿ ಹದಿಮೂರು ಸಾವಿರದ ಐನೂರ ನಲವತ್ತೆರಡು ಮಕ್ಕಳು ಪೋಷಕರ ಮಡಿಲು ಸೇರಿದ್ದಾರೆ ಅನ್ನೋದು ಬಹಳ ಸಮಾಧಾನದ ಸಂಗತಿ. ಏನೇ ಆದರೂ ಪೋಷಕರು ಜವಾಬ್ದಾರಿಯಿಂದ ಮೈಮರಿಬಾರದು. ಹುಡುಗಿಯರೇ ಇರಲಿ, ಹುಡುಗರೇ ಇರಲಿ, ಪ್ರತಿಯೊಂದು ಮಗು ಹದಿನೆಂಟು ವರ್ಷ ಪೂರ್ಣಗೊಳ್ಳುವವರೆಗೆ ಕುಟುಂಬ ಮತ್ತು ಸಮಾಜದಲ್ಲಿ ಸುರಕ್ಷಿತವಾಗಿ ಗೌರವದಿಂದ ಬದುಕಬೇಕು. ಪತ್ತೆಯಾಗದೇ ಇರುವ ಮಕ್ಕಳು ಎಲ್ಲಿಗೆ ಹೋಗ್ತಿದ್ದಾರೆ ಎಂಬುದನ್ನ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಗಂಭೀರವಾಗಿ ಪರಿಗಣಿಸಬೇಕು. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.